ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸುಗಾರಿಯನ್ನು ಮಾಡುತ್ತೇವೆ ریوزر بندہ پرسوں گارٹی سمیتی ادش ہد مسا ہر ہر ಅಧ್ಯಕ್ಷಗಳು ಜಿಲ್ಲಾ ಮಟ್ಟದ ಸದಸ್ಯರಾಗಿದ್ದಾರೆ ಪದಾಧಿಕಾರಿಗಳು ಎಲ್ಲ ಒಂದವರು ಸೇರಿ ಪದಾಧಿಕಾರಿಗಳು ಗ್ಯಾರಂಟಿ ಸಂಬಂಧಿಸ್ತಾರೆ ಅವರಿಗೆ ಕ್ಷೇತ್ರದಲ್ಲಿ ಗ್ರಾಮಗಳಲ್ಲಿ ತಾಲೂಕ್ ಪಂಚಾಯತ್ಗಳಲ್ಲಿ ಕೊಡಬೇಕು ಇಲ್ಲಿ ವಾರ್ಡ್ಗಳಲ್ಲಿ ಕೊಡಬೇಕು ಇಲ್ಲಿ ಹೆಡ್ ಅಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ಕೊಡಬೇಕು ಅಂತ ಹೇಳಿ ಈಗಾಗಲೇ ಆದೇಶವನ್ನು ಕೊಟ್ಟಿದ್ದೇವೆ ಆ ಪ್ರಕಾರ ಬೆಂಗಳೂರು ನಗರದಲ್ಲೂ ಕೂಡ ಕಾರ್ಪೊರೇಷನ್ ಇಲ್ಲಿ ಜಿ ಕೃಷ್ಣಪ್ಪ ಅವರಿಗೆ ಮೈನ್ ಕಾರ್ಪೊರೇಷನ್ ಆಫೀಸರಿಗೆ ಕೊಟ್ಟಿದ್ದೇವೆ ಅಸೆಂಬ್ಲಿ ವೈಸ್ ಅಸೆಂಬ್ಲಿ ವೈಸು ಇಲ್ಲೂ ಕೂಡ ನಮ್ಮ ಪದ್ಮಾಮ ವಾರ್ಡಲ್ಲಿ ವಾರ್ಡ್ ಆಫೀಸಲ್ಲಿ ವಿಷಯ ಕೊಟ್ಟಿದ್ದೇವೆ ಅವರು ಎಲ್ಲ ಅನುಷ್ಠಾನವನ್ನು ಜಾರಿಗೊಳಿಸ್ತೀನಿ ಜನರಿಗೆ ಸಮರ್ಪಕವಾಗಿ ದಿನಗೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಏನಾಗಬೇಕು ಐದು ಗ್ಯಾರಂಟಿಗಳನ್ನು ತಲುಪಿಸಬೇಕು ಪಾರದರ್ಶಕವಾಗಿ ಎಲ್ಲೂ ಕೂಡ ಲೋಪ ಆಗಬಾರ್ದು ారు లూ ఆబారు ఈ దృష్టి నోడ్కే ప్రాధికారీ రాజ్యాంగ ప్రారంభమే మధ్య కేసవన్న ಗ್ಯಾರಂಟಿ ನಾನು ಕರ್ತನೆ ಹಾಕಬೇಕು ಪರಿಷ್ಕರಣೆಯನ್ನು ನೀಡಿದ್ದಾರೆ ನೋಡಿದೆ ಅದೆಲ್ಲ ಸುಳ್ಳು ನಾನು ಪಕ್ಷದ ಅಧ್ಯಕ್ಷನಾಗಿ ಅಂತ ಇದ್ದೀನಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಯಾವ ಕಾರಣಕ್ಕೂ ನಾವು ಗ್ಯಾರಂಟಿಗಳನ್ನ ಬದಲಾವಣೆ ಮಾಡುವಂತ ಪ್ರಶ್ನೆ ಆಗಲಿ ಸಕ್ರಿಯ ಹಾಕುವ ಪ್ರಶ್ನೆ ಯಾವುದೂ ಇಲ್ಲ ಒಂದು ಕಡೆ ಆದಾಯ ಹೆಚ್ಚಿಗೆ ಇರುವಂತವರು ಕೂಡ ತೆಗೆದುಕೊಳ್ತಾ ಇದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ಸ್ ಇದೆ ಅಂತ ಪರಿಶೀಲನೆ ಮಾಡ್ಕೊಡ್ತಾರೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋರು ಜಿ ಎಸ್ ಟಿ ಕಟ್ಟೋರು ಮಕ್ಟರ್ ಕಟ್ಟೋರು ಇದೆ ಅಂತ ಹೇಳಿ ಇವೆಲ್ಲ ಕಂಪ್ಲೇಂಟ್ಸ್ ಬಂದಿದ್ದಾರೆ ನಾವು ಇನ್ನೂರು ಯೂನಿಟ್ ವಿದ್ಯುತ್ ಚಟ್ಲಿ ಹತ್ತು ಕೆ ಜಿ ಅಕ್ಕಿ ಐದು ಕೆ ಜಿ ಅಕ್ಕಿ ಐದು ಕೆ ಜಿ ದುಡ್ಡು ಎರಡು ಸಾವಿರ ರೂಪಾಯಿ ಇವೆಲ್ಲ ಏನು ಕೊಡಬೇಕು ಅಂತ ಇದ್ದೀವಿ ಬಸ್ನಲ್ಲಿ ಫ್ರೀ ಬಸ್ ಅದಕ್ಕೆಲ್ಲ ನಾವು ಈಗಾಗಲೇ ನಾವು ಮಾಡ್ತಾ ಇದ್ದೀವಿ ನಿಧಾನಕ್ಕೆ ಕೆಲವು ಪ್ರತಿಯೊಂದು ವಿಚಾರಕ್ಕೂ ಐದು ಪರ್ಷನ್ ಕಾರ್ಡ್ ವ್ಯವಸ್ಥೆ ಮಾಡಬೇಕು ಅನ್ನೋದು ಕೂಡ ನಮ್ಮ ಆಲೋಚನೆ ಇದೆ ಪರಿಸ್ಥಿತಿ ನೋಡಿ ನಮ್ಮ ಸಮಿತಿಯವರು ಅದನ್ನು ತೀರ್ಮಾನವನ್ನು ಮಾಡ್ತಾರೆ ಈಗೇನು ಐವತ್ತಾರು ಸಾವಿರ ಕೋಟಿ ರೂಪಾಯಿ ಬಜೆಟ್ನಲ್ಲಿ ಗೌರ್ಮೆಂಟ್ ಒಂದು ಸರ್ಕಾರ ಈಗಾಗಲೇ ಅದನ್ನು ಮೀಸಲಾಗಿಟ್ಟಿದೆ ಆಮೇಲೆ ಬಸ್ನಲ್ಲೂ ಪ್ರಯಾಣ ಮಾಡ್ತಾ ಇರೋದು ಕೂಡ ಹೆಚ್ಚಿಗೆ ಬಸ್ಗಳು ಕೂಡ ರಾಮನ್ಗಾರ್ಗೋರು ಸಾವಿರಾರು ಬಸ್ಗಳನ್ನು ಪರ್ಚೇಸ್ ಎಲ್ಲ ಅದರಿಂದ ಶಕ್ತಿ ಕೂಡ ಜಾಸ್ತಿ ಆಗಿದೆ ಪ್ರವಾಸ ಜಾಸ್ತಿ ಆಗಿದೆ ಜಾಸ್ತಿ ಆಗಿದೆ ನಂತರ ಬೇಡಿಯಾಗಿದೆ ವಹಿವಾಟು ಕೂಡ ಎಲ್ಲ ನಡೀತಾ ಇದೆ ಕೋಟಿ ಅವೆಲ್ಲ ಸುಳ್ಳು ಅದೆಲ್ಲ ಅದೆಲ್ಲ ವಿರೋಧ ಪಾರ್ಟಿಯವ್ರದ್ದು ಅವರಿಗೆ ಇಂತ ದೊಡ್ಡ ಯೋಜನೆ ತಂದ್ಬಿಟ್ರಲ್ಲ ನಮ್ಮ ಸಿಕ್ಕಲ್ಲ ಅಂತ ಕೈಗೊಳಿಸ್ಕೊಡ್ತಾರೆ ಅಂತ ಕಾರ್ಯಗಳಿಗೆ ಹಣ ಯಾವ ಸಚಿವನೂ ಹೇಳಕ್ ಆಗಲ್ಲ ಯಾವ ಮುನಿಯಪ್ಪನವರು ಹೇಳಿದ ಅದೆಲ್ಲ ನಿಮ್ಮ ಹತ್ರ ಮಾತಾಡಿರ್ಬೇಕಷ್ಟ ಅವೆಲ್ಲ ಸುಳ್ಳು ಏನ್ ಕೊಡಬೇಕು ಕೊಟ್ಟಿದೆ ಇಪ್ಪತ್ತಾರು ಸಾವಿರ ಕೋಟಿ ಕೃಷ್ಣ ಬಜೆಟ್